ಕಾರ್ಯಕ್ರಮದ ಸಂಚಾಲಕರಾಗಿರುವಂತಹ ಗುರುಪಾದ ದೇವರನ್ನೇ ಮೊದಲು ಮಾಡಿಕೊಂಡು ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಮಾತಾಜಿಯವರ, ಶಾಸ್ತ್ರೀಜಿಯವರ, ಶರಣರ, ಮಹಾತ್ಮರ ಶ್ರೀಚರಣಾರವಿಂದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ಕಾರ್ಯಕ್ರಮದಲ್ಲಿ ಪುಣ್ಯ ಅನ್ನುವುದನ್ನು ಹೆಚ್ಚು ಮಾಡಿಕೊಳ್ಳಲು ಆಗಮಿಸಿರುವ ಸುಕ್ಷೇತ್ರ ಬನ್ನಿದಿನ್ನಿ ಆಜುಬಾಜು ಗ್ರಾಮಗಳಿಂದ ಆಗಮಿಸಿರುವ ಶಿವಶರಣ ಶರಣೀಯರೇ, ನಿಮ್ಮೆಲ್ಲರಿಗೂ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಒಂದು ಬಸವಣ್ಣನವರ ವಚನವನ್ನು ಹೇಳಿಕೊಂಡು ಬರ್ತಾ ಇದ್ದಾರೆ. ಅದು ಯಾವುದು ಅಂತ ಕೇಳಿದರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದೆಂತಿರಬೇಕು, ನುಡಿಯಲ್ಲಿ ನುಡಿದು ನಡೆಯೊಳಗಾಗದಿದ್ದರೆ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅಂತ. ನೋಡ್ರಿ, ಇದು ಸಾಮಾನ್ಯವಾಗಿರ್ತಕ್ಕಂಥ ಮಾತಲ್ಲ ಇದು. ನಮ್ಮ ಶಬ್ದ, ನಮ್ಮ ಬಾಯಿಯಿಂದ ಬರ್ತಕ್ಕಂಥ ಮಾತುಗಳು ಹೆಂಗಿರ್ಬೇಕಂದ್ರೆ ಮುತ್ತಿನ ಹಾರದಂತಿರಬೇಕಂತ. ಮುತ್ತಿನ ಹಾರ ಅಂದ್ರೆ ಸುಮ್ಮನೆ ಅಲ್ಲ. ಮೊದಲು ಮುತ್ತುಗಾರ ಬರ್ತಿದ್ರು, ತಾಯಂದ್ರ ಹಾಕೋತಿದ್ರು. ಮುತ್ತಿನ ಸರ ಹಾಕೋಬೇಕಂದ್ರೆ ಮಹಾರಾಜರು ಧರಿಸ್ತಿದ್ರು ಮೊದಲು, ಮಹಾರಾಣಿಯರು ಧರಿಸ್ತಿದ್ರು. ಈಗ ಹೋದು ಅವೆಲ್ಲ ಹಾಕೊಳ್ಳಂಗಿಲ್ಲ. ಅವು ಹೆಂಗ ಒಂದೊಂದು ಒಂದೊಂದು ಪೋಣಿಸಿದಾಗ ಎಷ್ಟು ಸುಂದರ ಆಗ್ತದಲ್ಲ, ಹಾಗೆ ನಮ್ಮ ಬಾಯಿಯಿಂದ ಬರ್ತಕ್ಕಂಥ ಶಬ್ದ ಜೋಡಣೆ ಹಾಗಿರಲಿ. ಇದು ಒಂದನೇದ್ದು. ಎರಡನೇದ್ದು ಹೇಳ್ತಾ ಇದ್ದಾರೆ, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು. ಮಾಣಿಕ್ಯ ಶಬ್ದ ಅರ್ಥವನ್ನು ಬರ್ಕೊಂಡು ಬರ್ತಾ ಇದ್ದಾರೆ. ಲಾಲ್ ನಾಮ ರತ್ನ ಅಂತ ಬರೀತಾರೆ. ಅದು ಕೆಂಪು ಬಣ್ಣ ಉಳ್ಳಂತಹ ರತ್ನಕ್ಕೆ ಮಾಣಿಕ್ಯ ಅಂತ ಕರೀತಾರೆ. ಆ ಮಾಣಿಕ್ಯವನ್ನು ನೋಡಿದ್ರೆ ದೀಪ ಹತ್ತೇದನ ಅನ್ನುವಂಗೆ ಉರಿತಿರ, ಅಷ್ಟು ಬೆಳಕಿರ್ತದ್ರಿ ಅದು. ಹಾಗೆ ನಮ್ಮ ಮಾತುಗಳು ಇನ್ನೊಬ್ಬರ ಜೀವನದಲ್ಲಿ ಪ್ರಕಾಶವನ್ನು ಉಂಟು ಮಾಡಬೇಕು, ಬೆಳಕಾಗಿ ಹೋಗಬೇಕು ನಾವು ಮಾತನಾಡುವ ಮಾತುಗಳು. ಮೂರನೇದ್ದು ಹೇಳ್ತಾರೆ, ನಾವು ನುಡಿದರೆ ಸ್ಫಟಿಕದ ಸಲಾಕಿ ಅಂತಿರಬೇಕು ಅಂತ. ಸ್ಫಟಿಕ ಅಂದ್ರೆ ಇವ ನೋಡ್ರಿ, ಸ್ಫಟಿಕ ಅಂತಂದ್ರೆ ಸುಮ್ಮನೆ ಅಲ್ಲ ಅದು. ಸ್ಫಟಿಕ ಮಾಲ ಅಂದ್ರೆ ಈಗ ಲೈಟ್ ಹಾರಿಸ್ರಿ, ಇದು ಒಂದಕ್ಕೊಂದು ಹೊಡೆದ್ರೆ ಇದು ಹತ್ತದ, ಇದು ಏನು ಕಿಡಿ ಹಾರ್ತದ. ಇದು ಒರಿಜಿನಲ್ ಸ್ಫಟಿಕ ಮಾಲ. ಅಷ್ಟು ಶುಭ್ರವಾಗಿರಬೇಕು, ಸ್ವಚ್ಛವಾಗಿರಬೇಕು ಅವ್ರ ಮಾತುಗಳನ್ನು. ಹಾಗೆ ಅವನ ಮಾತುಗಳನ್ನು ಕೇಳಿದ್ರೆ ಲಿಂಗ ಅಂದ್ರೆ ದೇವರು ಕೂಡ ಮೆಚ್ಚಬೇಕಂತ. ಹೀಗೆ ನುಡಿದು ಅವ ನಡೆಯಲ್ಲಿ ಇದ್ದ ಅಂದ್ರೆ ಯೋಗ್ಯ, ಇರಲಿಲ್ಲ ಅಂದ್ರೆ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅಂತ ಇದರ ಅರ್ಥ.
ಇದನ್ನು ಒಂದು ದೃಷ್ಟಾಂತ ಮೂಲಕ ಹೇಳಿದ್ರೆ ಗೊತ್ತಾಗ್ತದೆ ನಿಮಗೆ. ಅಕ್ಬರ್ ಬಾದಶಾ ಅಂತ ಒಬ್ಬ ಮಹಾರಾಜ ಆನೆ ಮೇಲೆ ಹತ್ತಿ ಮೆರವಣಿಗೆ ಮಾಡ್ಕೋತ ಬಂದ. ನಗರದಲ್ಲಿ ಮಹಾರಾಜ ಬಂದಾನಂದ್ರೆ ಎಲ್ಲರೂ ನಮಸ್ಕಾರ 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 ಅಂತಿದ್ರು. ಒಬ್ಬ ಶೆಟ್ಟಿ ಬೆಳ್ಳುಳ್ಳಿ ಮಾರ್ಕೋತ ಕುಂತಿದ್ದ. ವ್ಯಾಪಾರ ಇಲ್ಲ, ಏನು ಇಲ್ಲ. ಇವಂಗ ನಮಸ್ಕಾರ ಮಾಡೋದ್ರಿಂದ ನಮಗೇನಾಗೋದದ ಅಂತ ಮುಖ ತಿರುಗಿಸಿದ, ಹೊಳ್ಳಿದ, ಏಳಿಲ್ಲ, ನಮಸ್ಕಾರ ಮಾಡಲಿಲ್ಲ. ರಾಜ ನೋಡಿದ, ಸೇವಕರಿಗೆ ಹೇಳಿದ, ಅವನು ಹಿಡ್ಕೊಂಡು ಬಾ ಅರಮನೆಗೆ ಅಂತಂದ್ರು. ಸೇವಕರು ಅವನು ಬಿಟ್ಟು ಎಬ್ಬಿಸ್ಕೊಂಡು ಹಿಡ್ಕೊಂಡು ಬಂದ್ರು ಅರಮನೆಗೆ. ಅಲ್ಲೋ ಮೇಲೆ ಏಳಲಿಲ್ಲ, ನಮಸ್ಕಾರ ಮಾಡಲಿಲ್ಲ, ನನ್ನ ಮುಖ ನೋಡತ್ತಾಗ ತಿರುಗಿಸಿ ಯಾಕ ಸೊಕ್ಕ ಬಂದದನೋ ಅಂದವು. ಇಲ್ರಿ, ನೋಡ್ಲಿಲ್ಲ, 45-50 ವಯಸ್ಸಾಗ್ಯದ, ವ್ಯಾಪಾರ ಇದ್ದಿದ್ದಿಲ್ಲ ಅಂಥೇಳಿ ಮೀಸಿ ಬಿಟ್ಟಿದ್ರಿ. ಹಿಂಗೆ ಮೀಸಿ ಮ್ಯಾಲೆ ಹಿಂಗೆ ಕೈ ಇಟ್ಕೊಂಡ್ರಿ. ನನ್ನ ಮುಂದೆ ಮೀಸಿ ಮೇಲೆ ಕೈ ಇಟ್ಕೋತಿ. ಸೇವಕರಿಗೆ ಹೇಳಿದವ, ಇವನು ಮೀಸಿ ತೆಗೆದು ಬಿಡ ಅಂತಂದ್ರು. ತೆಗೆದು ಬಿಡ ಅಂದ್ರೆ ನೋಡ್ರಿ ಮಹಾರಾಜನ ಮಾತುಗಳು. ಅವ ಇಷ್ಟು ಶಾನ್ಯ ಇದ್ದ, ಅವನ ಬಾಯಿಂದ ಬರ್ತಕ್ಕಂಥ ಮಾತುಗಳನ್ನು ಕೇಳಿದ್ರೆ ಆಶ್ಚರ್ಯ ಆಗ್ತದ. ಯಪ್ಪ, ನನ್ನ ಮೀಸಿ ತೆಗೆದು ಬಿಡ್ರಿ ಅಂತ ಆಜ್ಞೆ ಮಾಡಿದ್ರಿ, ಮಾಡಲ್ರಕ್ಕ, ಆದ್ರೆ ಇವು ಮೀಸಿ ನನ್ನ ಅಲ್ರಿ ಅಂತಂತಾವು. ಅಲ್ಲ ಅವನಂದ, ಯಾಕೋ ಏನಾಗ್ಯದ? ಇಲ್ರಿ, ಇವು ಮೀಸಿ ನನ್ನ ಅಲ್ಲ, ಮತ್ತೆ ನಿನ್ನ ಅದಾವ, ನಿನ್ನ ಮುಖದಾಗ ಅದಾವಲ್ಲ, ನನ್ನ ಮುಖದಾಗ ಅದಾವ, ಆದ್ರೆ ಇವನು ಒತ್ತಿ ಇಟ್ಟಿನ್ರಿ ಒಬ್ರಂತಲೇ ಅಂತಂದ್ರ. ಯಾಕೋ ಏನಿದು? ಇಲ್ರಿ, ಒಬ್ರು ಅಂತೇಳಿ 10,000ಕ್ಕೆ ಒತ್ತಿ ಇಟ್ಟಿನಿ ಅನ್ನೋದ್ಲಿ. ಅವ ಅಂದಂಗಾರ ತಗೋ ಅಂತ 10,000 ರೂಪಾಯಿ ಕೊಟ್ರಿ. ಅವ 10,000 ರೂಪಾಯಿ ಕೊಟ್ಟ, ತೊಗೊಂಡು ಹೋಗಿ ಬಿಡಿಸ್ಕೊಂಡು ಬಾ. ಅವನು ಹೋದ, 10,000 ರೂಪಾಯಿ ತೊಗೊಂಡು ಹೋದ, ಮನೆಗೆ ಹೋದ, ಹೆಂಡತಿ ಕೈಯಾಗ ಕೊಟ್ಟ. ನಾ ಎಷ್ಟು ವರ್ಷ ಬೆಳ್ಳುಳ್ಳಿ ಮಾರಿದ್ರ ನನಗೇನು ಉದ್ಧಾರ ಹಾಕಿದ್ದಿಲ್ಲ, ಇಟ್ಕೊ ಅಂದವ. ಅನ್ನುವತ್ತೆ ಹೆಂಡತಿ ಅಂದ್ಲ, ಯಾಕ್ರಿ ಮಹಾರಾಜ ತೊಗೊಂಡು ಹೋಗ್ಯಾನ, ಏನ್ರ ಶಿಕ್ಷೆ ಕೊಟ್ಗಿಟ್ಟಾನ ಏನ್ರಿ, ಸೋಮ್ ಇಟ್ಕೋನಿ ಅಂದವ. ಬಂದ ಹೊಳ್ಳಿ ಮೀಸಿ ಒತ್ತಿ ಇಟ್ಟಿದ್ದೆಲ್ಲ ಬಿಡಿಸ್ಕೊಂಡು ಬಂದೇನೋ, ಬಿಡಿಸ್ಕೊಂಡ್ ಬಣ್ಣಲ್ರಿ ಅಂದ. ಅನ್ನುವತ್ಲೆ ಈಗ ತೆಗೀರಿ ಅವನು ಮೀಸಿ ಅಂದ. ಅನ್ನುವತ್ಲೆ ಆ ಅಂದ, ಈಗ ನೋಡ್ರಿ, ಇಟ್ಟು ದಿನ ಮೀಸಿ ಒಬ್ಬರತ್ತಲ್ಲಿ ಒತ್ತಿ ಇಟ್ಟಿದ್ನಿ, ಅವನು ಬಿಡಿಸ್ಕೊಂಡು ಬನ್ನಿ. ಈಗ ನಿಮ್ಮಂತೆಲ್ಲೇ ನೀವು ರೊಕ್ಕ ಕೊಟ್ರೆ ನಿಮಗೆ ಒತ್ತಿ ಇಟ್ಟಿನಿ, ನೀವು ಏನು ಬೇಕಾದ್ದು ಮಾಡ್ರಿ, ತೆಗಿ ಮೀಸಿ ಅಂತಂದ್ರು. ಅನ್ನುವತ್ಲೆ ಆ ಒಂದು ಮಾತ್ರಿ ಅಂದವ. ಏನು ತೆಗಿತಿರಲ್ಲ ತೆಗಿರಿ, ಆದ್ರೆ ನೀವು 10,000 ಕೊಟ್ಟು ನೀವು ಒತ್ತಿ ಇಟ್ಟುಕೊಂಡಿರಿ, ಮೀಸಿ ನಿಮ್ಮ ಆಗ್ಯಾವ, ಇವನು ಮೀಸಿ ತೆಗೆದ್ರಿ ಅಂದ್ರೆ ನಿಮ್ಮ ತೆಗೆದಂಗ ಕತಿ, ವಿಚಾರ ಮಾಡ್ರಿ ಅಂದಂತ. ಅವಂದತ್ತ ಶಿವ ಶಿವ ಅಂದಂತ, ಕರೆವು ನಾನಾ ಒತ್ತಿ ಇಟ್ಟುಕೊಂಡಿನಿ, ನನ್ನ ಹೆಂಗೆ ತೆಗಿಲಿ, ಬ್ಯಾಡಪ್ಪ, ಇನ್ನ 2,000 ತಗೋ, ಇವನು ಚಂದಂಗೆ ರಕ್ಷಣಾ ಮಾಡು, ಮನೆಗೆ ಹೋಗು ಅಂತ ಕಳಿಸಿದಂತವ್ರು. ಇವು ಕೂಡ ಮಾತುಗಳೇ ಅಂತ ಬರ್ತಾವ. ಅದಕ್ಕೆ ಹೇಳ್ತಾರ ಬಸವಣ್ಣನವರು, ಏನು ಅಂದ್ರೆ ನಿನ್ನ ನಾಲಿಗೆಯಲ್ಲಿ ನಾಮಾಮೃತವನ್ನು ತುಂಬು, ಕಣ್ಣಿನಲ್ಲಿ ಭಗವಂತನ ಮೂರ್ತಿಯನ್ನ ತುಂಬು, ಕಿವಿಯಲ್ಲಿ ಭಗವನ್ ನಾಮಸ್ಮರಣೆಯನ್ನ ತುಂಬು. ಮಾತುಗಳು ಬಹಳ ವಿಚಿತ್ರದ. ಮೂರು ತರ ಜನ ಅದಾರಂತ ಮಾತಾಡೋರು. ಒಬ್ರು ಮಾತಾಡ್ತಾರ, 1000 ಸಲ ವಿಚಾರ ಮಾಡಿ ಮಾತಾಡ್ತಾರಂತ್ರಿ. ಒಬ್ರದಾರ ಇವ್ರು ಒಂದು ಸಾಲಿನವ್ರು. 1000 ಸಲ ಮಾತಾಡಿ ಒಂದು ಮಾತು ಮಾತಾಡ್ಬೇಕಾಗಿತ್ತಂದ್ರೆ 1000 ಸಲ ಮಾತಾಡಿ ಹೊರಗೆ ಬರ್ತಾವ. ಇನ್ನೊಬ್ಬದ ನಾವು ಮಾತಾಡಿದ ಮ್ಯಾಲ ವಿಚಾರ ಮಾಡುದ್ರಿ. ಅವ ಮಾತಾಡಿದ ಮ್ಯಾಲ ವಿಚಾರ ಮಾಡುದು ಏನಾರ ಆಗಲ್ಲ ಅಂತೇಳಿ ಅವನು ಚಲೋ. ಇನ್ನು ಮೂರನೇದ ಅವದಾನ ಮಾತಾಡೋಕ್ಕಿಂತ ಮೊದಲು ವಿಚಾರ ಮಾಡಂಗಿಲ್ಲ, ನಂತರ ವಿಚಾರ ಮಾಡಂಗಿಲ್ಲ. ಅವ ಎಲ್ಲಾರ ಯಾಕೆ ಬೆಂಕಿ ಹತ್ತಲ ಅನ್ನೋ ಮನುಷ್ಯ ಅವ. ನೋಡ್ರಿ, ನೀವು ಹೆಣ್ಮಕ್ಳು ಬಂದು ಭಾಳ ಮಂದಿ ಬಂದಿರಿ, ನೆನಪಿನಾಗ ಇಟ್ಕೋರಿ. ಇವತ್ತು ನೀವು ಪತ್ನಿಯರಾಗಿದ್ದರೆ, ನೀವು ಮದುವೆ ಮಾಡಿಕೊಂಡಂಥ ಹೆಣ್ಣು ಮಕ್ಕಳಾಗಿದ್ರಿ ಅಂದ್ರೆ ನೆನಪಿನಾಗ ಇಟ್ಕೋಬೇಕು ಒಂದು ಮಾತನ್ನ ಅಂತ. ಏನು ಅಂತ ಕೇಳಿದ್ರ, ಇವತ್ತು ನಿಮ್ಮ ಮನೆಯಲ್ಲಿ ನಿಮ್ಮ ಗಂಡ ಬುದ್ಧಿ ಇಲ್ಲ ಅಂದ್ರ, ದಾರಿ ಬಿಟ್ಟಾನ ಅಂದ್ರ, ಕುಡಿತಾನ ಅಂದ್ರ ಅವನನ್ನು ತಿದ್ದುವ ಕೆಲಸ ನಿಮ್ಮ ಕೈಯಾಗದ ಅಂತ ಇಂದಿನಿಂದ ಪ್ರಾರಂಭ ಮಾಡ್ರಿ. ಏನು ಅಂತ ಕೇಳಿದ್ರೆ, ಅವನಿಗೆ ನೀಡುವಂತ ಅನ್ನ, ಅವನಿಗೆ ನೀಡುವಂತ ಊಟ ಶುದ್ಧ, ಸತ್ಯ, ಕಾಯಕ, ಲಂಚರಹಿತವಾಗಿರ್ತಕ್ಕಂತಹ, ಬೆವರು ಸಹಿತವಾಗಿರ್ತಕ್ಕಂಥ ಅನ್ನ ನೀವು ಮಾಡಿ ಹಾಕಿದ್ರಂದ್ರ ಆ ಪರಮಾತ್ಮನ ನಾಮಸ್ಮರಣೆಯಿಂದ ನೀವು ಅಡಿಗೆ ಮಾಡ್ಕೋತ ಅವಾಗ ನೀಡಿದ್ರಿ ಅಂತಂದ್ರ ಕೆಲವೇ ದಿನ 6 ತಿಂಗಳಲ್ಲಿ ಅವ ಶುದ್ಧ ಆಗ್ತಾನ. ಇದು ಸಾಮಾನ್ಯವಾಗಿರ್ತಕ್ಕಂತಹ ಮಾತಲ್ಲ. ಅವ 6 ತಿಂಗಳಲ್ಲಿ ಪರಮೇಶ್ವರ ಆಗ್ತಾನಂತ. ಇದು ಮೊದಲನೇ ಗ್ಯಾರಂಟಿ ಅಂತಾರ ತರುಣ ಸಾಗರ ಮುನಿಗಳು. ಮೊದಲನೇ ಗ್ಯಾರಂಟಿ ಅಂತ. ಇವು ನಿಮ್ಮ ಗ್ಯಾರಂಟಿಗಳನ್ನು ಕೈ ಬಿಟ್ಟು ಬಿಡ್ರಿ. ಮುಂದೆ ನೋಡ್ರಿ, ವಿಚಾರ ಮಾಡ್ರಿ ನೀವು. ಅದನ್ನೆಲ್ಲ ಬಿಟ್ಟು ಭಗವಂತನ ಸ್ಮರಣ ಬಿಟ್ಟು ನೀವು ರೊಟ್ಟಿ ಮಾಡ್ಬೇಕಾಗಿತ್ತಂದ್ರೆ ಮುಂದೆ ಟಿವಿ ಹಚ್ಕೊಂಡು ರೊಟ್ಟಿ ಮಾಡ್ಕೋತ, ಓನಲ್ಲ ನೀನಲ್ಲ ಕರಿಮನಿ ಮಾಲೀಕ ನೀನ, ಇದನ್ನ ಅಂದ್ರೆ ಅವ್ನು 90 ಹೊಡೆದು ಬಂದ ಕೇಸಿಂದ ಇನ್ನೊಮ್ಮೆ ಹಾಡಂತಾನಂತವ್. ಅಲ್ಲಿ ಮನಿ ಒಳಗೆ ಇಂಥದ್ ಹಾಡ್ಕೋತ ನೀವು ಗಂಡನ ಕೆಂಗಣ್ಣಿಗೆ ಗುರಿಯಾಗಿ ಮುಂದೆ ನಿಮ್ಮ ಮನೆ ಒಳಗೆ ಮಕ್ಕಳು ಹುಟ್ಟಿದು ಅಂತಂದ್ರ ಹುಟ್ಟಲ್ಲ. ಒಂದ್ ವೇಳೆ ಹುಟ್ಟಿದ್ರಂದ್ರ ಅವರು ಸಂತರಾಗಂಗಿಲ್ಲ, ಶರಣರಾಗಂಗಿಲ್ಲ, ಮಹಾತ್ಮರಾಗಂಗಿಲ್ಲ. ಅವ್ರು ಏನಾದರೂ ಹುಟ್ಟಿದ್ರ ಅವ್ರು ಏನ್ ಅಕ್ಕಾರ ಅಂತಂದ್ರ ಹೀರೋಗಳಾಗಬಹುದು, ಕೂದಲ ಬಿಟ್ಟುಕೊಂಡು ಹೀರೋಯಿನ್ಗಳಾಗಬಹುದು ಅಂತ ನೋಡ್ರಿ. ಇಷ್ಟು ಬಿಟ್ರೆ ಮತ್ತೇನೂ ಆಗಂಗಿಲ್ಲ. ಅದಕ್ಕೆ ಭಗವಂತನ ಆಶೀರ್ವಾದ ನಮ್ಮ ಮ್ಯಾಲ ಆಗಬೇಕಾಗಿತ್ತು ಅಂದ್ರ ಮಾತುಗಳು ಹಿಂಗಿರ್ಬೇಕಂತ ಒಬ್ಬ ಜ್ಯೋತಿಷ್ಯ ಒಂದು ಸಾಣದ 1 ಮಿನಿಟ್, ಒಬ್ಬ ಜ್ಯೋತಿಷ್ಯ ಒಬ್ಬ ರಾಜ ಕರೆಸಿದ, ಹೇಳ್ರಿ ನನ್ನ ಭವಿಷ್ಯವನ್ನು ಹೇಳ್ರಿ, ರಾಜ್ಯದ ಭವಿಷ್ಯವನ್ನು ಹೇಳ್ರಿ ಅಂದಾಗ ಮಹಾನ್ ದೊಡ್ಡ ಪಂಡಿತ ಬಂದ ಕುಂತ ಭವಿಷ್ಯ ಹೇಳ್ರಿ ಅಂದಾಗ ಅವ ಹೇಳಿದಂತ, ನೋಡು ಮಹಾರಾಜ, ನಿನ್ನ ಕಣ್ಣೆದುರಿನಲ್ಲಿ ನೀ ಎಷ್ಟು ದೌರ್ಭಾಗ್ಯವಂತ, ನಿನ್ನ ಕಣ್ಣೆದುರಿನಲ್ಲಿ ನಿನ್ನ ಹೆಂಡತಿ, ನಿನ್ನ ಮಕ್ಕಳು, ನಿನ್ನ ಬಂಧು ಬಳಗ ಎಲ್ಲವೂ ಸತ್ತು ಹೋಗ್ತದ ಅನ್ನೋದು.
ಹೆಂಗಾಗಿರ್ಬಾರ್ದು ರಾಜನಿಗೆ? ಅವ ಅಂದ, ಇವು ನಾನು ಒದ್ದು ಶರಮನೆ ಒಳಗೆ ಹಾಕ್ರಿ ಅಂತೇಳಿ ಹಾಕಿದ ಮಹಾಪಂಡಿತ ನಾನು. ಮತ್ತೊಬ್ಬ ಪಂಡಿತ ಬಂದ್ರೆ ಜ್ಯೋತಿಷ್ಯ, ಅವ ಬಂದು ಹೇಳ್ತಾನೆ, ಸತ್ಯನ ಹೇಳನ ಅವನು, ಇವನು ಸತ್ಯನೇ ಹೇಳ್ತಾ ಇದ್ದಾನೆ. ಇವ ಏನು ಹೇಳಿದ ಅಂದ್ರೆ ಅವನೆಲ್ಲ ಕೈ ನೋಡಿ, ಅವನ ರೇಖಾ ನೋಡಿ, ಗಣಿತ ಹಾಕಿ ಈ ಪಂಡಿತನು ಹೇಳ್ತಾನ, ಮಹಾರಾಜರೇ ನೀವು ಎಂತಹ ಪುಣ್ಯಾತ್ಮರು, ನೀವು ಎಷ್ಟು ಅದೃಷ್ಟವಂತರು, ನಿಮ್ಮಂಥ ಮಹಾನ್ ಪುಣ್ಯವಾನ್ ಯಾರೂ ಇಲ್ಲ. ನಿನ್ನ ಬಂಧು ಬಳಗ, ಹೆಂಡತಿ, ಮಕ್ಕಳು, ನಿನ್ನ ಸೈನಿಕರು ಎಲ್ಲರಿಗಿಂತಲೂ ನೀ ಹೆಚ್ಚು ಕಾಲ ಬದುಕ್ತಿ ಅಂದಂತ ನೋಡ್ರಿ. ಎರಡು ಒಂದೇ ಹೋದಲ್ಲ ಶಬ್ದ. ಅವು ಸಾಯ್ತದಂದನ, ನೀ ಹೆಚ್ಚು ಬದುಕ್ತಿ ಅಂತ ಇವ ಅಂತಾನ. ಆದರೆ ಎರಡೂ ಮಾತುಗಳು ಒಂದೇ ಇದ್ರೂ ಹೇಳುವ ನುಡಿ ಹೆಂಗಾಗಿತ್ತಂದ್ರೆ ಪ್ರಕಾಶಮಾನವಾಗಿತ್ತು, ಶುಭ್ರವಾಗಿತ್ತು, ಸ್ವಚ್ಛತೆ ಇತ್ತು, ಶಾಂತಿಯ ಶಬ್ದದಲ್ಲಿತ್ತು ಅಂತೇಳಿ ಬಹುಮಾನ ಕೊಟ್ಟು ಕಳಿಸಿದ ಅಂತ ಬರ್ತದ. ಅದಕ್ಕೆ ಈಗ ದೊಡ್ಡ ಕಾರ್ಯಕ್ರಮ, ಅನೇಕ ಮಹಾತ್ಮರು ಅದಾರ. ನಾವು ಪ್ರತಿ ವರ್ಷ ಒಂದು 2 ವರ್ಷ ಬಿಟ್ಟಿನ, 2009, 10 ಅಷ್ಟೇ ಬಿಟ್ಟಿನಿ. 2008ರಿಂದನ ಚಾಲು ಆಗ್ಯದ. 17 ವರ್ಷಗಳಲ್ಲಿ ಕೇವಲ 2 ವರ್ಷ ಬಿಟ್ಟು 15 ವರ್ಷಗಳ ಪರ್ಯಂತರ ಈ ಕಾರ್ಯಕ್ರಮಕ್ಕೆ ನಾನು ಕೂಡ ಬಂದೀನಿ. ನಾ ಏನು ಹೊಸಬಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳುತ್ತಾ ಈ ಕಾರ್ಯಕ್ರಮ ಇನ್ನೂ ಆಗಮಿಸಿರ್ತಕ್ಕಂಥ ಮಹಾತ್ಮರಿಂದ ಯಶಸ್ವಿ ಆಗಲಿ.